ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ, ನುಡಿದಂತೆ ನಡೆವೆ. ಸದಾಕಾಲ ಸ್ಮರಣೀಯರಾದ ಗುರುದೇವರನ್ನು ಹೃದಯಾರೆ ಧ್ಯಾನಿಸಿಕೊಂಡು ಇಲ್ಲಿ ನೆರೆದಿರುವಂಥ ಎಲ್ಲ ಹಿರಿಯರೇ, ತಾಯಂದಿರೇ, ತಮ್ಮೆಲ್ಲರಿಗೂ ಶರಣಾರ್ಥಿಗಳು. ಶರಣರ ಕುರಿತಾಗಿ ಅನೇಕ ವಿಚಾರಗಳನ್ನು ನೀವೆಲ್ಲ ಬಲ್ಲವರೇ ಆಗಿದ್ದೀರಿ. ರಬಕವಿ ಬ್ರಹ್ಮಾನಂದ ಅಜ್ಜವರು ಪ್ರಾರಂಭ ಮಾಡಿದಂಥ ಈ ಶ್ರಾವಣ ಮಾಸದ ಪ್ರವಚನದಲ್ಲಿಯೂ ಕೂಡ ಬ್ರಹ್ಮಾನಂದ ಗುರುಗಳ, ಸಿದ್ಧೇಶ್ವರ ಗುರುಗಳ ನಂತರದಲ್ಲಿ ಬಂದಂಥ ಪ್ರವಚನಕ್ಕಾಗಿ ಬಂದಂಥ ಸ್ವಾಮಿಗಳ ಮುಖಾಂತರ ಅನೇಕ ಶರಣರ ಜೀವನ ಚರಿತ್ರೆಗಳನ್ನು ನೀವೆಲ್ಲ ಕೇಳಿದವರಾಗಿದ್ದೀರಿ. ಅದರಲ್ಲೂ ನಮ್ಮ ಹಿಂದಿನ ಗುರುಗಳು ಸಿದ್ಧೇಶ್ವರ ಸ್ವಾಮೀಜಿಯವರು ಅಕ್ಕಮಹಾದೇವಿಯ ಪ್ರವಚನದೊಂದಿಗೆ ಪ್ರಾರಂಭ ಮಾಡಿ ಬಸವಣ್ಣನವರ, ಅಲ್ಲಮ ಪ್ರಭುಗಳ, ಸಿದ್ದರಾಮೇಶ್ವರರ, ಹಡಪದಪ್ಪಣ್ಣನವರ ಇತ್ಯಾದಿ ಶರಣರ ಜೀವನ ಚರಿತೆಗಳನ್ನು ಹೇಳ್ತಾ ಬಂದವರಾಗಿದ್ದಾರೆ. ನಾವುಗಳು ಬಂದ ಮೇಲೂ ಕೂಡ ಅನೇಕ ಸಂದರ್ಭಗಳಲ್ಲಿ ಶರಣರ ಜೀವನದ ಕುರಿತಾಗಿ ನೋಡ್ತಾ ಬಂದಿದ್ದೀವಿ. ಈ ಎಲ್ಲದರ ಮಧ್ಯದಲ್ಲಿ ಶರಣರ ಜೀವನ ಚರಿತ್ರೆಗಳನ್ನು, ಶರಣರ ಚರಿತಾಮೃತವನ್ನು ನೋಡುವಂಥ ಅವಶ್ಯಕತೆ ಇದೆ ಅನ್ನುವ ಭಾವನೆ ಎಲ್ಲರದು. ಏನೇ ಹೇಳಿದರೂ, ಏನೇ ಕೇಳಿದರೂ ಮರೆವಿನ ಮನಸ್ಸು ನಮ್ಮದು ನಿಮ್ಮದು. ಮರ್ತಂತಹ ವಿಚಾರಗಳನ್ನು ಮತ್ತೆ ಮೆಲುಕು ಹಾಕುವಂಥ, ಮರ್ತಂತಹ ವಚನಗಳನ್ನು ಮತ್ತೆ ಕೇಳುವಂಥ, ಮರ್ತಂತಹ ಅನೇಕ ನೀತಿಪರ ವಿಚಾರಗಳನ್ನು, ಮಾರ್ಗದರ್ಶನ ಪರ ವಿಚಾರಗಳನ್ನು ನಾವೆಲ್ಲ ಸ್ವೀಕಾರ ಮಾಡುವಂತಹ ಸಂದರ್ಭವನ್ನು ತಂದುಕೋಬೇಕಾಗ್ತದೆ.
ಮಾಡಿದ್ದನ್ನ ಮತ್ತೆ ಮತ್ತೆ ಮಾಡೋದ್ರಿಂದ ಗಟ್ಟಿಗೊಳ್ತದೆ ಅನ್ನುವಂಥದ್ದಲ್ಲ. ಮಕ್ಕಳಿಗೆ ಅಭ್ಯಾಸ ಮಾಡಿಸುವಾಗ ನೀವು ಹೇಳ್ತೀರಿ, ಹೊಳ್ಳಿ ಹೊಳ್ಳಿ ಓದದನ್ನ ನೆನಪುಳಿತದ, ಮತ್ತೆ ಮತ್ತೆ ಬರೆದ ತೆಗಿ ಅದನ್ನ ನೆನಪುಳಿತದ, ಗೊತ್ತಿಲ್ಲದನ್ನು ಕೇಳದನ್ನ ತಿಳ್ಕೋ ನೆನಪುಳಿತದ. ಹಿಂಗ ನೀವು ಹೇಗೆ ಮಕ್ಕಳಿಗೆ ಹೇಳ್ಕೊಂತ ಬರ್ತೀರಿ, ಹಂಗೇನಪ್ಪ ಅಂತಂದ್ರೆ ನಾವುಗಳು ಕೂಡ ಜೀವನ ಪಾಠವನ್ನ ನಿರಂತರ ಕಲಿತಾನೇ ಹೋಗುವಂತಹದ್ದು. ಜೀವನ ಅನ್ನೋದೇ ಒಬ್ಬ ಶಿಕ್ಷಕ, ನಾವೆಲ್ಲ ವಿದ್ಯಾರ್ಥಿಗಳು. ಜೀವನ ಕಲಿಸೋದನ್ನ ನಿಲ್ಲಿಸೋದಿಲ್ಲ, ನಾವು ಕಲಿಯೋದನ್ನ ನಿಲ್ಲಿಸಿದ್ವಿ ಅಂದ್ರೆ ನಮ್ಮ ಜೀವನವನ್ನು ನಾವು ಪೂರ್ಣವಾಗಿ ತಿಳ್ಕೊಳಕ ಆಗುವುದಿಲ್ಲ ಅನ್ನುವಂಥದ್ದು. ನಮ್ಮ ಜೀವನ ನಮಗ ಸರಿಯಾಗಿ ತಿಳಿಬೇಕಾದ್ರೆ, ನಮ್ಮ ಜೀವನವನ್ನ ನಾವು ಆನಂದದಿಂದ ಕಳಿಬೇಕಾದ್ರೆ, ನಮ್ಮ ಜೀವನವನ್ನ ನಾವು ಜಯಿಸಬೇಕಾದ್ರೆ, ನಮ್ಮ ಜೀವನವನ್ನ ನಾವು ಸಾರ್ಥಕ ಮಾಡಿಕೋಬೇಕಾದ್ರೆ ಆ ಜೀವನವನ್ನ ಸರಿಯಾಗಿ ತಿಳಿಬೇಕು ಅನ್ನುವಂಥದ್ದು. ಏನದು ಜೀವನ? ಆ ಜೀವನದ ವಿಚಾರಗಳನ್ನ ತಿಳ್ಕೋತ ಕೂತ್ರ ಜೀವನ ಮಾಡಕ್ ಆಗ್ತದನು? ಹೆಂಗ್ ಬರ್ತದ ಹಂಗ ಹೋಗಿ ಬಿಡೋದು. ಏನು ಒಂದು ಸುಖದ್ದೋ ಒಂದು ದುಃಖದ್ದೋ ಅನುಭವ ಆಗ್ತಿರ್ತದ, ಏನೋ ಒಮ್ಮೆ ಲಾಭದ್ದೋ ಒಮ್ಮೆ ಲುಕ್ಸಾನದ್ದೋ ಅನುಭವ ಆಗ್ತಿರ್ತದ, ಏನೋ ಒಮ್ಮೆ ಮಾನದ್ದೋ ಒಮ್ಮೆ ಅಪಮಾನದ್ದೋ ಅನುಭವ ಆಗ್ತಿರ್ತದ. ಹಂಗ ನಾವು ಅದನ್ನು ಅನುಭವಿಸ್ಕೋತ ಹೋಗಿ ಬಿಡೋದದ, ಅದ ಜೀವನ, ಇನ್ನೇನೈತಿ? ಕುಂತು ವಿಚಾರ ಮಾಡಿದ್ರೆ ತಿಳಿಯುವಂಥದ್ದಲ್ಲ ಜೀವನ, ಅದು ಮಾಡಿ ಬಿಡುವಂಥದ್ದದು, ಹೆಜ್ಜೆ ಹಾಕಿ ಬಿಡುವಂಥದ್ದು, ನಡ್ಕೊಂಡು ಹೋಗಿ ಬಿಡುವಂಥದ್ದು, ಅದು ಹರ್ಕೊಂಡು ಹೋಗಿ ಬಿಡುವಂಥದ್ದು, ಅದು ಬೀಸಿಕೊಂಡು ಹೋಗಿ ಬಿಡುವಂಥದ್ದು. ಹಂಗಾಗಿ ಕುಂತು ತಿಳ್ಕೊಳಕ್ ಬರುವುದಿಲ್ಲ. ತಿಳ್ಕೋತೀವಿ ಅನ್ಕೊಡದ ನಮ್ಮನ್ನ ದಾಟಿ ಹೋಗಿರ್ತದ ಜೀವನ. ಅದನ್ನು ಹೆಂಗಾರ ತಿಳ್ಕೊಳ್ಳೋದು ಅಂತ ಬಹಳಷ್ಟು ಜನ ವಿಚಾರ ಮಾಡ್ತಾರೆ. ಆದ್ರೆ ಇಲ್ಲಿ ನಾವು ಜೀವನವನ್ನು ತಿಳ್ಕೋಬೇಕಾದ್ದೇ ಅವಶ್ಯ, ತಿಳ್ಕೊಳ್ಳೇಬೇಕು ಅನ್ನುವಂಥದ್ದನ್ನು ಮಹಾತ್ಮರಿಂದ ನಾವು ನೋಡ್ತೀವಿ. ಅವ್ರೇನು ಹೇಳ್ತಾರ ಅಂದ್ರೆ, ಜೀವನ ಸುಮ್ಮನೆ 10ರೊಳಗೆ 11 ಅಂತ ಮಾಡೋದಲ್ಲ, ಹೆಂಗ ಬಂತೋ ಹಂಗ ಹೋಗುವುದಲ್ಲ, ಆಮೇಲೆ ಏನಪ್ಪಾ ಅಂತಂದ್ರೆ ತಿಳಿದಂಗ ಬದುಕಿ ಬಿಡೋದಲ್ಲ, ಜೀವನ ಹಂಗಲ್ಲಪ್ಪ, ಅದು ಹಗಲೆಲ್ಲ ಬರುವುದಿಲ್ಲ, ನಮಗೆ ಹಗಲೆಲ್ಲ ಸಿಗುವುದಿಲ್ಲ. ಅದು ಸಿಕ್ಕದ ಪುಣ್ಯ, ಪುಣ್ಯದಿಂದಲೇ ಅದು ಸಿಗುತ್ತದೆ. ಅಂಥ ಜೀವನವನ್ನ ಸುಖ ಸುಮ್ಮನೆ ಕಳ್ಕೊಳ್ಳೋದಂದ್ರೆ ಹೆಂಗ, ತಿಳ್ಕೊಳ್ಳಾರ್ದ ಕಳ್ಕೊಳ್ಳೋದಂದ್ರೆ ಹೆಂಗ? ಮತ್ತು ಅದಕ್ಕಾಗಿ ನಮಗೆ ಶರಣರು ಏನು ಹೇಳಿದರು ಅಂತಂದ್ರೆ, ಜೀವನನ ಹೆಂಗರ ಮಾಡೋದಲ್ಲ, ಯಾರ್ಯಾರು ಮಾಡಿದಂಗೋ ಮಾಡೋದಲ್ಲ, ನಮಗೆ ತಿಳಿದಂಗ ಮಾಡೋದು ಅಲ್ಲ, ಏನು ಲಿಂಗ ಮೆಚ್ಚಿ ಹೌದನ್ನಂಗ ಜೀವನ ಮಾಡಬೇಕು ಅನ್ನುವಂಥದ್ದು, ಪರಮಾತ್ಮ ಮೆಚ್ಚುವಂಗ ಜೀವನ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಬರ್ತಾರೆ. ಲೇಸನಿಸಿಕೊಂಡು 5 ದಿನ ಬದುಕಿದರೇನು, ಲೇಸನಿಸಿಕೊಂಡು 4 ದಿನ ಬದುಕಿದರೇನು, ಲೇಸನಿಸಿಕೊಂಡು 3 ದಿನ ಬದುಕಿದರೇನು, ಲೇಸನಿಸಿಕೊಂಡು 2 ದಿನ ಬದುಕಿದರೇನು, ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಸನಿಸಿಕೊಂಡು 1 ದಿನ ಬದುಕಿದರೆ ಸಾಲದೆ ಅಂತಂದ್ರು. ಒಂದ ದಿನ ಬದುಕ್ರಿಪ, ಹೆಂಗ್ ಬದುಕ್ರಿ ಅಂದ್ರ ಹೌದನ್ನಂಗ ಬದುಕ್ರಿ, ಶಭಾಷ್ ಅನ್ನುವಂಗ ಬದುಕ್ರಿ, ಶರಣರು ಒಪ್ಪುವಂಗ ಬದುಕ್ರಿ, ದೇವರು ಮೆಚ್ಚುವಂಗ ಬದುಕ್ರಿ ಅಂತ ಹೇಳ್ಕೋತ ಬಂದ್ರು. ಹದ್ದು ಕಾಗಿಗಳಂಗ ನೂರಾರು ವರ್ಷ ಬದುಕೇನು ಪ್ರಯೋಜನ ಇಲ್ಲ. ಸತ್ಯ ಶರಣರ ನುಡಿಯಂತೆ ನಾವು ಒಂದ ದಿನ ಬದುಕಿದ್ರೂ ಕೂಡ ಸಾರ್ಥಕವೇ ಜೀವನ ಅನ್ನುವಂಥದ್ದು. ನೋಡ್ತೀವಿ, ದೊಡ್ಡ ದೊಡ್ಡ ಮಹಾತ್ಮರು ಸ್ವಲ್ಪೇ ವರ್ಷ ಬದುಕಿದರು, ಬಾಳಿದರು ಅನ್ನುವಂಥದ್ದು. ಏನು ಬಸವಣ್ಣನವರು 100 ವರ್ಷ ಏನಾದರೂ ಬಾಳಿದರ? 62 ವರ್ಷ ಅಂತ ಇತ್ಯಾದಿ ಮಾತುಗಳನ್ನು ಕೇಳ್ತೀವಿ. ಚನ್ನಬಸವಣ್ಣವರೇನಾದರೂ 50-100 ವರ್ಷ ಬಾಳಿದರ? ಇಲ್ಲ, 26 ವರ್ಷ ಬಾಳಿದರು ಅಂತ ಕೇಳ್ತೀವಿ. ಅಕ್ಕಮಹಾದೇವಿ ಏನಪ್ಪಾ ಅಂದ್ರೆ 40-80 ವರ್ಷ ಬಾಳಿದರ? ಒಂದು 28 ವರ್ಷ ಬಾಳಿದರು ಅನ್ನೋ ಮಾತು ಕೇಳ್ತೀವಿ. ಶಂಕರಾಚಾರ್ಯರು ಅಂದ್ರೆ 32 ವರ್ಷ ಬಾಳಿದರು ಅಂತ ಕೇಳ್ತೀವಿ. ವಿವೇಕಾನಂದರು ಅಂದ್ರೆ 39 ವರ್ಷ ಬಾಳಿದರು ಅಂತ ಕೇಳ್ತೀವಿ. ಹಿಂಗ ಇಷ್ಟು ವರ್ಷ ಬಾಳಿದ್ರನ ಸಾರ್ಥಕ ಜೀವನ ಅಂತಲ್ಲ, 100 ವರ್ಷ ಬಾಳಿದ್ರನ ತುಂಬು ಜೀವನ, ಪರಿಪೂರ್ಣ ಜೀವನ, ಯಶಸ್ವಿ ಜೀವನ ಹಂಗೇನೂ ಇಲ್ಲ. ಒಂದ ದಿನ ಬದುಕಪ್ಪ, ಶರಣರು ಮೆಚ್ಚುವಂಗ ಒಂದು ದಿನ ಬದುಕಿದ್ರು ಅದು ಸಾರ್ಥಕ ಜೀವನವೇ, ಅದು ಪರಿಪೂರ್ಣ ಜೀವನವೇ ಅನ್ನುವಂಥ ಮಾತನ್ನ ಇಲ್ಲಿ ಕೇಳ್ತೀವಿ. ಅಲ್ಲಿ ಒಂದು ದಿನ ಬದುಕಿದರೆ ಸಾಲದೆ, ಒಂದಿನ ಬದುಕಿದರೆ ಸಾಕಲ್ಲನಪ್ಪ ಅಂತೇಳಿ. ಆದ್ರೆ ನಮಗ್ ಸಾಕಾಗೋದಿಲ್ಲ.
ನಮಗ 100 ವರ್ಷ ಪೂರ್ಣ ಬದುಕಿದ್ರೂ ಸಾಕಾಗುವುದಿಲ್ಲ. ನಾವೇನಂತೀವಿ, ಇನ್ನೊಂದೀಟ ಅವಂದೆರಡು ಮೊಮ್ಮಕ್ಕಳದವ, ಅಕ್ಕಿ ಕಾಳು ಒಗದು ಅವ್ರದೊಟ್ಟು ಜೀವನ ನೋಡಿ ಹೋಗ್ಬೇಕು ಅನ್ನೋದೇ ನಮ್ಮ ಆಸೆ ಇರ್ತದ ವಿನಃ, ಆಯ್ತಪ್ಪ ಸಾಕು ಎಲ್ಲ ಆಗ್ಯದಲ್ಲ, ನನ್ನ ಕರ್ತವ್ಯ ಮಾಡೋದೆಲ್ಲ ಮಾಡಿನಲ್ಲ ಅಂತ ಅನ್ನುವ ತೃಪ್ತಿಕರ ಭಾವನ ನಮಗ ಇರುವುದಿಲ್ಲ. ಅದಕ್ಕೆ ಶರಣರೇನಂದ್ರು ಅಂದ್ರೆ, ಸಾವಿನೊಳಗೆ ನಮಗ ಸಂತೋಷ ಸಿಗಬೇಕಾದ್ರೆ, ಸಾವು ನಮಗ ತೃಪ್ತಿ ಕೊಡ್ಬೇಕಾದ್ರೆ, ಸಾವನ್ನ ಸಹಜವಾಗಿ ನಾವು ಸ್ವೀಕಾರ ಮಾಡ್ಬೇಕಾದ್ರೆ ಅದರ ತಯಾರಿ ಎಲ್ಲೈತಿ ಅಂದ್ರೆ ಜೀವನದೊಳಗೈತಿ ಅಂತಾರವ್ರು. ಜೀವನಾನ ಸಂತೋಷದಿಂದ ಮಾಡಿದಿ ಅಂದ್ರೆ ಸಾವನ್ನು ಸಂತೋಷದಿಂದ ಸ್ವೀಕಾರ ಮಾಡ್ತಿ. ಜೀವನಾನ ತಿಳಿದು ನಡೆದಿ ಅಂದ್ರೆ ಸಾವನ್ನು ನೀ ತಿಳಿತಿ. ಜೀವನವನ್ನ ನೀ ತೃಪ್ತಿಕರವಾಗಿ ಕಳೆದಿ ಅಂದ್ರೆ ಸಾವನ್ನು ತೃಪ್ತಿಕರವಾಗಿಯೇ ನೀನು ಸ್ವೀಕರಿಸ್ತಿ. ಜೀವನನ ಮಾಡಕ್ ಬರ್ದಂಥವ್ರು ಸಾವನ್ನ ಹೆಂಗ ಸಾಯಕ್ ಬರ್ತದ ಅಂತ ಮಹಾತ್ಮರಂತಾರ. ಸಾವಂದ್ರೆ ಕೆಟ್ಟಲ್ಲ, ಸಾವಂದ್ರ ಪಾಪ ಅಲ್ಲ, ಸಾವಂದ್ರ ಅಪಶಕುನ ಅಪಶಬ್ದ ಅಲ್ಲ, ಸಾವಂದ್ರ ತಪ್ಪತ್ತೊಳ್ಳೆತ್ತಲ್ಲ, ಸಾವಂದ್ರ ಅದು ಸಾವಿರ ಮಿಲನ ಸುಖ ಅಂತಾರವ್ರು. ಅದು ಪಾಪದ್ದು, ಅದು ಅಪಶಕುನದ್ದು. ಸಾವಂದ್ರೆ ಚೇಚೆ ಬಿಡ್ತು ಅನ್ನು, ಗಲ್ಲ ಮುಟ್ಟಗೋ, ನಮಸ್ಕಾರ ಮಾಡ ದೇವರಿಗೆ, ಇವೆಲ್ಲ ಅಲ್ಲ. ನಾವು ಬದುಕನ್ನ ಸರಿಯಾಗಿ ಬದುಕಿದರ, ತಿಳಿದು ಬದುಕಿದರ ಸಂತೋಷ ರೀ. ನಾವು ಹೆಂಗ ಜೀವನ ಮಾಡ್ತೀವಲ್ಲ ಹಂಗ ಸಾವು ಅಂತ. ಏ ಬಿಡ್ರಿ, ಹಂಗೇನಿಲ್ಲ, ಭಾಳ ಚಲೋ ಬದುಕಿದ್ದರಿ ಅವರು, ಇಂಥ ಸಾವು ಬರಬಾರ್ದಾಗಿತ್ತು ಅಂತ ನಾವು ಅಂತೀವಿ. ಅವ ದೇವರು ಸಾವು ಹಿಂಗ ಬರಬೇಕೇನು ಹಂಗ ಬರಬೇಕೇನು ಅಂತ ಕೇಳಿ ಬರಿತಾನೇನು? ಅವನ ಇಚ್ಛ ಹೆಂಗದನೋ, ಅವ ಏನನ್ನ ನಮ್ಮಿಂದ ಲಕ್ಷಿಸ್ತಾ ಇದ್ದಾನೋ, ನಿರೀಕ್ಷಿಸ್ತಾ ಇದ್ದಾನೋ, ಯಾವ ಕರ್ತವ್ಯವನ್ನು ನಮಗೆ ಕೊಟ್ಟು ಅದನ್ನು ಪೂರ್ಣಗೊಂಡ ಮೇಲೆ ಹೊಳ್ಳಿ ಇವರನ್ನು ಕರ್ಕೋಬೇಕು. ಬದುಕಿದ್ರೆ ಜೀವನ ಅದರೊಳಗ ಹೋದರು ಅಂದ್ರೆ ಅದು ಏನಪ್ಪಾ ಅಂತಂದ್ರೆ ಅಲ್ಪಾಯುಷ್ಯ ಅಂತ. ಇನ್ನೊಂದು ವಿಚಿತ್ರ ಅಂದ್ರೆ 60-70 ಮುಂದೆ ಹೋದ್ರು ಅಂದ್ರೆ ಅಲ್ಪಾಯುಷ್ಯ ಅನ್ನೋದಲ್ಲ ನಾವು, 20-30ಕ್ಕೆ ಹೋದ್ರಂದ್ರೆ ಅಲ್ಪಾಯುಷ್ಯ ಅಂತೀವಿ ನಾವು. ಇದು ನಮ್ಮ ಕಲ್ಪನಾ ರೀ. ಇದು 60-70ಕ್ಕೆ ತೀರ್ಕೊಂಡ್ರು ಅಲ್ಪಾಯುಷ್ಯನ ಅದು, ಮತ್ತೆ 100 ಅಂತ ಮುಟ್ಲಿಲ್ಲಲ್ಲ ಅವರು.
ಮತ್ತು 100 ಆಯುಷ್ಯ ಅಂತ ನಾವು ಹೆಂಗೆ ತೀರ್ಮಾನ ಮಾಡೋದು? 100ರ ಆಚಿಕ್ ಬದುಕಿದವರು ಅದಾರಲ್ಲ, 101, 102, 105, 108, 110, 111, ಹೌದಲ್ರಿ, 120 ವರ್ಷ, 150 ವರ್ಷ ಬದುಕಿದವರ ಕಥೆಗಳನ್ನ, 200 ವರ್ಷ ಬದುಕಿದ್ರ ಅನ್ನೋರ ಕಥೆಯನ್ನ, 700 ವರ್ಷ ಬದುಕಿದ್ರ ಅನ್ನೋರ ಕಥೆಯನ್ನ, 770 ವರ್ಷ ಬದುಕಿದ್ರ ಅನ್ನೋ ಕಥೆಯನ್ನ, ಸಾವಿರ ಸಾವಿರ ವರ್ಷ ಬದುಕಿದವರು ಅದಾರ ಹಿಮಾಲಯದಾಗ ಅನ್ನೋರ ಕಥೆಯನ್ನ ನಾವು ಕೇಳ್ತೀವಿ ಅಂದ ಮ್ಯಾಲ 100 ಆಯುಷ್ಯ ಆದ್ರೂ ಅಲ್ಪಾಯುಷ್ಯವೇ ಹೌದಲ್ಲೇನು? ಎಷ್ಟು ಬದುಕಿದ್ರೂ ಬದುಕಿದಂಗ. ಆದ್ರೆ ನಾವು ತೃಪ್ತಿ ಹೇಳಿ ಶರಣರು ಹೌದನ್ನುವಂಗ, ದೇವ್ರು ಹೌದನ್ನುವಂಗ ಜೀವನ ಮಾಡಿದರೆ ಅವಾಗೇನಪ್ಪ ಅಂತ ಕೇಳಿದ್ರೆ ಒಂದಿನ ಬದುಕಿದ್ರು ಸಾಕಷ್ಟಾಯ್ತು ಅನ್ನುವಂಥದ್ದು. ಒಂದು ಉದಾಹರಣೆಯನ್ನು ಕೊಡ್ತಾರೆ. ಒಬ್ಬವ ಗುರುಗಳ ಹತ್ರ ಹೋಗಿರ್ತಾನೆ, ಜೋಲ್ ಮೂತಿ ಹಾಕ್ಕೊಂಡು, ಸಪ್ಪು ಮೂತಿ ಹಾಕ್ಕೊಂಡು, ಅಳು ಮೂತಿ ಇಟ್ಟುಕೊಂಡು ಹೋಗಿರ್ತಾನೆ. ಅಲ್ಲಿ ಹೋಗಿ ಕೂತ್ಕೊಂಡು ಪ್ರವಚನ ಎಲ್ಲ ಮುಗೀತು, ಎಲ್ಲ ಆತು, ಎಲ್ಲರೂ ಎದ್ರು ಹೋದ್ರು, ನಮಸ್ಕಾರ ಮಾಡಿ. ಇವ ಹಂಗ ಕೂತಿದ್ದ. ಯಾಕೆ ತಮ್ಮ ಅಂದರು. ಏನ್ ಬೇಕಾಗೈತಿ ಅಂದರು. ಏನಾರ ಕೇಳೋದೈತೇನೋ ಅಂದರು. ಹೌದ್ರಿ ಅಂತಂದ. ಏನು ಅಂತಂದ್ರು. ಜೀವನದಾಗ ಏನು ಉಳ್ದೇ ಇಲ್ರಿ, ಗಂಧನ ಉಳ್ದಿಲ್ಲ. ಅವರಂದ್ರು, ನೀನು ಯಾರು, ನಿನ್ನ ಕೆಲಸ ಏನು, ನಿನ್ನ ಕುಟುಂಬ ಮತ್ತು ಅದು ಹೆಂಗದ, ಎಷ್ಟು ಜನ ಅದಿರಿ ಮನೆಯೊಳಗೆ, ನಿನ್ನ ಕರ್ತವ್ಯ ಅಂತ ಏನೈತಿ, ನಿನ್ನ ಮಕ್ಕಳನ್ನ ನೀನು ಯಾವ ಮಟ್ಟಿಗೆ ಬೆಳೆಸಿದಿ, ಓದಿ ಮುಗಿಸ್ಯಾರೋ, ಮದುವೆ ಮಾಡಿದ್ಯೋ, ಅಥವಾ ಇನ್ನೇನೇನು ಮಾಡಬೇಕಾದ ಕರ್ತವ್ಯಗಳು ಅಂತ ನಿನ್ನ ಅದಾವಲ್ಲ ಅವನ್ನೆಲ್ಲ ಮುಗಿಸ್ಯೋ ಹೆಂಗ, ಎಲ್ಲ ಕೇಳ್ಕೋತ ಬಂದರು. ಅವಾಗ ಅವ, ಇಲ್ರಿ ಇನ್ನೂ ರಗಡೈತ್ ಬಿಡ್ರಿ, ಮಾಡಿದ್ರೆಲ್ಲ ಐತ್ರಿ, ಆದ್ರೆ ಏನಾಗೈತಿ ಅಂದ್ರೆ ಒಮ್ಮೇನಪ್ಪ ಅಂದ್ರೆ ಹೌದು ಅನ್ನಿಸ್ತದ, ಒಮ್ಮೆ ಅಲ್ಲ ಅನ್ನಿಸ್ತದ, ಒಮ್ಮೆಲ್ಲ ನಮ್ಮವ್ರು ಅನ್ನಿಸ್ತಾರ, ಒಮ್ಮೆ ಏನು ಯಾರದಾರ ನನ್ನವ್ರು ಯಾರದಾರ ಅಂತ ಅನ್ನಿಸ್ತದ. ಹಿಂಗಾಗಿ ಭಾಳ ಗೊಂದಲದೊಳಗೆ ಬಿದ್ದು ಜೀವನನ ಬ್ಯಾಡ ಬಿಡು ಮಾರಾಯ ಅನ್ನೋ ಭಾವನೆಗೆ ಬಂದು ನಿಂತ್ಕೊಂಡಿದ್ದೀನಿ ಅಂದಾಗ ಗುರುಗಳು ಆತನ ಜಿಗುಪ್ಸೆ ಮಾತು ಕೇಳಿ ಹೇಳ್ತಾರಂತ, ಅಲ್ಪ ನೋಡು, ನಿನಗ ಒಂದು ದಿನ ಅಂತೇನೈತಿ, ಎಷ್ಟು ಚಂದ ಅದು ನಕ್ಕೋಂತದ, ಅದು ಬಿಸಿಲು ಬಡಿಸ್ಕೋತದ, ಗಾಳಿ ಬಡಿಸ್ಕೋತದ. ಆಮೇಲೆ ಏನಪ್ಪ ಅಂದ್ರೆ ಯಾರೋ ಹರಿತಾರ, ಯಾರೋ ಅಲ್ಲೇ ಬಿಡ್ತಾರ, ಯಾರೋ ನೀರು ಉಣಿಸ್ತಾರ, ಉಣಸಂಗಿಲ್ಲ, ಯಾರೋ ನೋಡ್ತಾರ, ನೋಡಂಗಿಲ್ಲ, ಏನೇನೋ ಆಗ್ತಿರ್ತದ. ಆದ್ರೆ ಅದು ಯಾವುದರ ಕಡೆಗೆ ಲಕ್ಷ್ಯ ಇಲ್ಲ. ತನ್ನ ಎಷ್ಟು ಆನಂದವನ್ನು ಪಡಾಕತ್ತದಲ್ಲ ಆ ಹೂವು, ನೋಡೊಂದಿಟ್ಟು ಅದನ್ನ ಅಂತಂದು.
ಮುಂಜೇಲೆ ಹುಟ್ಟುತ್ತದ, ಸಂಜೀಕ ಸಾಯ್ತದ. ನಿನಗ ಒಂದು ದಿವಸ ಆಗಿದ್ದದ್ದು ಅದಕ್ಕೆ ಇಡೀ ಒಂದು ಜೀವಮಾನ ಅದು. ಮುಂಜಾಲೆಯಿಂದ ಸಂಜೆವರೆಗೆ ಅಂದ್ರೆ ಅದಕ್ಕೊಂದು ಜೀವಮಾನ ಅದು. ಅದೊಂದು ಇಡೀ ಮಾಡೋದೈತ್ ನಾನು ಅಂತ ಏನಾರ ಸಪ್ಪಾಗಿ ಕುಂತತನು. ಸಾಯುವಾಗ ಮುಖ ಸಣ್ಣ ಮಾಡ್ತದೆ ವಿನಃ, ಜೀವ ಹೋಗುವಾಗ ಮುಖ ಬಾಡಿಸ್ತದೆ ವಿನಃ, ಅದೇನಪ್ಪ ಅಂದ್ರೆ ಅರಳುವಾಗ, ಅದು ನಕ್ಕು ನಲಿಯುವಾಗ ಅದೇನಪ್ಪ ಅಂತಂದ್ರೆ ಜೋಲು ಮುಖ ಹಾಕುವುದಿಲ್ಲ, ಅಳು ಮುಖ ಹಾಕುವುದಿಲ್ಲ. ಕೊಳ್ತಾವ ಗೂಡಂದ್ರೂ ಆ ಗೂಡು ಭದ್ರವಾಗಿರುವಂಥದ್ದಲ್ಲ. ಅವು ಏನೋ ಮಳೆಗಾಲದೊಳಗೆ, ಆಮೇಲೆ ಚಳಿಗಾಲದೊಳಗೆ, ಬ್ಯಾಸಿಗ್ ಕಾಲದೊಳಗೆ ತಮಗೆ ಹೆಂಗೆ ಬೇಕೋ ಹಂಗೆ ಗೂಡು ಕಟ್ಕೊಳ್ತಾವ ಖರೆ. ಆದ್ರೆ ಗೂಡು ಕಟ್ಟಿ ಮರಿ ಹಾಕಿ ಬೆಳಿಬೇಕು, ಬಾಳ್ಬೇಕು ಅಂತ ಸಾಕಷ್ಟು ನಿರೀಕ್ಷೆಗಳನ್ನಿಟ್ಟುಕೊಂಡು ಹೋಗುವಾಗ ಯಾ ಹದ್ದು ಬಂದು ಬಡ್ಕೊಂಡು ಹೋಗ್ತದೋ ಅದರ ಮರಿನ, ಯಾ ಗಿಡಕ್ಕೆ ಬಂದು ಬಡ್ಕೊಂಡು ಹೋಗ್ತದೋ ಅದನ್ನ ಗೊತ್ತೇ ಇರುವುದಿಲ್ಲ. ಅತಂತ್ರ ಜೀವನ. ಅದಕ್ಕೆ ಏನು ಒಂದು ತುತ್ತು ಅನ್ನ ಬೇಕು ಅಂದ್ರೆ ಅಲದಾಡಬೇಕು, ಸಿಕ್ತ ಸಿಕ್ತು, ಇಲ್ಲ ಅಂದ್ರೆ ಇಲ್ಲ. ಮುಂದೆ ಏನಪ್ಪಾ ಅಂದ್ರೆ ಹೊಲದಾಗ ಬೆಳೆದ ಏನಾರು ಕಾಳೆರಡನ್ನ ತಿನ್ನಬೇಕು ಅಂದ್ರೆ ಅಂತ ಏನದ, ಹಣ್ಣು ಹೂವೋ ಕಾಳೋ ಕಡಿಯೋ ಏನದಕ್ಕದ, ಎಲ್ಲಿ ಸಿಗ್ತದ ಸಿಗ್ತದ, ಸಿಗ್ಲಿಲ್ಲ ಅಂದ್ರೆ ಇಲ್ಲ. ಎಲ್ಲಿ ನೀರಿದ್ದಲ್ಲಿ ಹೋಗಿ ಕುಡಿಬೇಕು. ಎಲ್ಲಿ ಒಂದು ಸ್ನೋ ಪೌಡರ, ಒಂದೇನೋ ಚಂದ ಚಂದ ಬಟ್ಟಿ, ಹಿಂಗೇನೇನಾರ ಐತನ್? ಏನೂ ಇಲ್ಲ. ಎಷ್ಟು ಚಂದ ಕಾಣ್ತಾವ ನೋಡವೆಲ್ಲ, ಎಷ್ಟು ಚಂದ ಕಾಣ್ತಾವ, ಮತ್ತು ಎಷ್ಟು ನಕ್ಕೋತಿರ್ತಾವ. ಏನು ಉಂಡುವೋ, ಏನು ತಿಂದುವೋ, ಏನು ಬಿಟ್ಟುವೋ. ನಾವೇನಪ್ಪ ಅಂದ್ರೆ ಆ ಸಂತೋಷ ಸಿಕ್ಕಾಗ ನಾನು ನನ್ನ ಜೀವನವನ್ನು ಮಾಡ್ತೀನಿ ಅನ್ನುವಂಥದ್ದು ಅಲ್ಲ. ಹಾಗಾಗಿ ನಮಗೆಲ್ಲ ಶರಣರು ಸಂತರು ಏನು ಹೇಳಿದರು ಅಂದ್ರೆ, ಹಕ್ಕಿ ಪಕ್ಷಿಗಳನ್ನು ನೋಡ್ರಿ, ಪ್ರಾಣಿಗಳನ್ನು ನೋಡ್ರಿ, ಕ್ರಿಮಿಕೀಟಗಳನ್ನು ನೋಡ್ರಿ, ದೇವ್ರ ಹೆಂಗಿಟ್ಟಾನೋ ಹಂಗೆ. ಸಫಾರಿ ಅಂತ ಮಾಡ್ಯಾರ. ಈಗ ಗಾಡಿ ಒಳಗೆ ಬಸ್ನ್ಯಾಗ ಕೂತ್ಕೊಂಡು ಅಡವ್ಯಾಗೆಲ್ಲ ಅಡ್ಡಾಡಿ ಪ್ರಾಣಿ ನೋಡ್ತೀವಿ, ಸಂತೋಷ ಪಡ್ತೀವಿ. 300 ರೂಪಾಯಿ ಟಿಕೆಟ್, 600 ರೂಪಾಯಿ ಟಿಕೆಟ್, 800 ರೂಪಾಯಿ ಟಿಕೆಟ್ ಅಂತ ಕೊಟ್ಟು ನೋಡಾಕಂತ ಹೋಗ್ತೀವಿ. ಮೊದಲು ಯಾಕಂದ್ರೆ ಒಳಗಿನ ನಮ್ಮ ಮನಸ್ಸೇ ಸಂತೋಷವಾಗಿಲ್ಲ, ಅದ ಮೊದಲು ಚಂದಿಲ್ಲ ಅಂದ ಮೇಲೆ ಹೊರಗಿಂದ ಹೆಂಗೆ ಚಂದ ಆಗಕ್ಕೆ ಸಾಧ್ಯ ಆಗ್ತದೆ? ಅದಕ್ಕೆ ನಾವು ಮನಸಾ ಸಂತೋಷದಿಂದಿರುವಂಥ, ಮನಸಾ ಸಂತೃಪ್ತಿಯಿಂದ ಇರುವಂಥ ಜೀವನವನ್ನು ನಾವು ಮಾಡಬೇಕು ಅಂತ ಕಲಿಸಿದವರು ಯಾರು ಅಂದರೆ ಶರಣರು, ಸಂತರು, ಮಹಾತ್ಮರು ಅಂತೇಳಿ. ಏನಿರಲಿ ಇರದಿರಲಿ ಜೀವನ ಮಾತ್ರ ಸಂತೋಷಮಯವಾಗಿರಲಿ ಅಂದವರು ಅವರೆಲ್ಲ. ಹಾಗಾಗಿ ನಿಮ್ಮ ಹಾರೆನು ಮಾನವರ ಬೇಡೆನು ಆಣೆ ನಿಮ್ಮಾಣೆ ಕೂಡಲ ಸಂಗಮ ದೇವ ಅಂತಾರವರು. ಯಾವ ಚಿಂತೆ ಮಾಡಬೇಡ್ರಪ್ಪ. ಅವರು ತಮ್ಮ ಬಗ್ಗೆ ತಾವೇ ಹೇಳಿಕೊಂಡ್ರೂ ಕೂಡ ನಮಗದೊಂದು ಉಪದೇಶ. ಅವರೇನಂದ್ರು ಅಂದ್ರೆ, ಕಾಯದ ಕಳವಳಕ್ಕಂಜಿ ಕಾಯಯ್ಯ ಎನ್ನೆನು. ಏನೋ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆತು ಅಂದ್ರೆ ಜೀವ ಶರೀರ ತನಗ್ ತಾನೇ ಅದನ್ನು ಪಳ್ಕೊಳ್ತದ. ಅದಕ್ಕೆ ಆ ಶಕ್ತಿ ದೇವರು ಇಟ್ಟಾನ ಅದನ್ನ. ಎಲ್ಲಿವರೆಗೂ ಅಂದ್ರೆ ಎಲು ಮುರಿದ್ರು ಹೊಳ್ಳಿ ಅದು ಕುಡ್ಕೊಳ್ಳೋ ವ್ಯವಸ್ಥೆ ಇಟ್ಟಾನ ದೇವರು. ಚರ್ಮ ಹರಿದು ರಗತ ಸೋರಿದ್ರು ಕೂಡ ರಗತ ಒಣಗಿ ಮತ್ತೆ ಚರ್ಮ ಕುಡ್ಕೊಳ್ಳೋ ವ್ಯವಸ್ಥೆ ಇಟ್ಟಾನ ಶರೀರಕ್ಕೆ ದೇವರು. ಏನೆಲ್ಲ ಅದ್ಭುತ ಐತ್ರಿ ಇದರೊಳಗೆ. ಅದಕ್ಕೆ ನೀವ್ಯಾಕೆ ಚಿಂತೆ ಮಾಡ್ತೀರಿ? ಕಾಯದ ಕಳವಳಕ್ಕ ಕಾಯಪ್ಪ ಕಾಯಪ್ಪ ಬೇಡ ಬೇಡ್ರಿ. ನೀವು ಕಾಯಂದ್ರೂ ಕಾಯ್ತಾನ, ಕಾಯ್ಬೇಡ ಅಂದ್ರೂ ಕಾಯ್ತಾನ, ಕಾಯಪ್ಪ ಅಂದ್ರೂ ಕರ್ಕೊಂಡ ಬಿಡ್ತಾನ, ಕರ್ಕೋಬೇಡಪ್ಪ ಅಂದ್ರು ಅವ ಕರ್ಕೊಂಡ ಬಿಡ್ತಾನ. ನೀವು ಹೇಳ್ದಂಗೆ ಅವ ಕೇಳೋದಿಲ್ಲ, ಅವಂಗ ಏನ್ ಬೇಕೋ ಅದನ್ನು ಮಾಡ್ತಾನ. ಕೈ ಕೊಟ್ಟಾನ, ಹೌದಲ್ರಿ? ನನ್ನ ಯಾಕೆ ಬೇಡ್ತೀವೋ ಮಾರೇ, ದುಡಿ ಹೋಗು, ನಿನಗೇನು ಬೇಕು ದುಡ್ಡು ತಿನ್ನಂತಾನವ. ಚಲೋ ಶಕ್ತಿ ಕೊಟ್ಟಿನಪ್ಪ, ರಟ್ಟಿ ಕೊಟ್ಟಿನಿ, ದುಡ್ಡು ತಿನ್ನು ಅಂತಾನವ. ಮತ್ತೇನೋ ತ್ರಾಸ ಆತು ಅಂತ ಕಾಯಪ್ಪ ಅಂತಂದ್ರೆ ನಾನು ಯಾಕೆ ಕಾಯ್ಬೇಕು ಮಾರಾಯ, ಅದೇನಾಗಬೇಕು ಅದು ಹಾಕಿರ್ತೈತೆ ಹೋಗು. ಶರೀರಕ್ಕೆ ಬಂದದ್ದನ್ನು ಕಳ್ಕೊಳ್ಳೋ ಶಕ್ತಿ ಶರೀರಕ್ಕೆ ಕೊಟ್ಟೀನಿ, ಮನಸ್ಸಿಗೆ ಬಂದಂತಹದ್ದನ್ನು ಕಳ್ಕೊಳ್ಳಾಕ ನಿನಗೆ ಬುದ್ಧಿ ಕೊಟ್ಟೀನಿ, ಅದನ್ನು ನೀನ ಕಳ್ಕೋ ಬುದ್ಧಿಪೂರ್ವಕವಾಗಿ. ಆತ್ಮಕ್ಕೆ ಬಂದಂಥ ಬಂಧನವನ್ನು ಕಳ್ಕೊಳ್ಳೋಕೆ ಸದ್ಗುರುಗಳದಾರ, ಅವರಿಂದ ದಾರಿ ತಿಳ್ಕೊ, ಸಾಧನ ಮಾಡು, ಮುಕ್ತಾಗು. ಎದಕ್ಕೆ ಸುಮ್ಮನೆ ಕಾಡೋದು ಬೇಡೋದು ದೇವರನ್ನ? ನಾವು ಬರೀ ಅವರಿವರನ್ನು ನೋಡೋದು, ದೇವರನ್ನ ಬೇಡೋದು. ಅವಂಗೈತಿ ಇವಂಗಿಲ್ಲ, ಅವಂಗದ ಇವಂಗದಿಲ್ಲ, ಅವ ಹೆಚ್ಚು ನಾ ಕಮ್ಮಿ, ಏನೇನು ಗುದ್ದಾಟ ಅಂದ್ರೆ ಮತ್ತೊಬ್ಬರು ನೋಡುವ ಗದ್ದಲದೊಳಗೆ ನಾವಿರುವ ಜೀವನವನ್ನ ಸರಿಯಾಗಿ ಅನುಭವಿಸ್ಲಾರ್ದಕ್ಕೆ ನಾವೇನು ಮಾಡತ್ತೀವಂದ್ರೆ ದೇವರನ್ನ ಕಾಡೋದು, ದೇವರನ್ನ ಬೇಡೋದು, ದೇವರಿಗಾಗಿ ಏನೆಲ್ಲ ಔಷಧ ಕೊಡ್ತೀನಿ ಅದನ್ನ 2 ಬೂಚ ಕುಡಿ. ಮತ್ತೆರಡು ದಿನ ಬಿಟ್ಟ ಹೋದ, ಹೆಂಗೈತಪ್ಪ ಅಂದ್ರು, ಏ ಒಟ್ಟ ಉರಿನ ಕಮ್ಮಾಗಿಲ್ರಿ, ಉರಿ ಉರಿ ಅಂತಂದ. ಹಿಂಗಾದ್ರೆ ಹೆಂಗ್ರಿ ಡಾಕ್ಟ್ರ, ಏನು ಔಷಧ ಕೊಡ್ತೀರಿ ನೀವು, ಒಂದು ಸ್ವಲ್ಪ ಚಲೋತ್ ಹೆಂಗೆ ಕೊಡ್ರಿ ಅಂದ. ಅವ್ರು ಮತ್ತು ಔಷಧ ಬದಲಿ ಮಾಡಿ ಅಗ್ದಿ ಸ್ಟ್ರಾಂಗ್ ಕೊಟ್ಟರು. ಅವಾಗ ಅದನ್ನು ತೊಗೊಂಬಂದು 2 ದಿನ ಉಪಯೋಗ ಮಾಡ್ದ. ಮತ್ತೆ ಹೋದ, ಡಾಕ್ಟರ್ ನಾ ಸಾಯುದೊಂದ ಉಳಿತ್ ನೋಡ್ರಿ ಇನ್ನ ಅಂದ. ಯಾಕೋ ತಮ್ಮ ಅಂದ್ರು, ಏನ್ರಿ ಎಟ್ಟು ಉರಿತೈತಿ ಹೊಟ್ಟೆ ಅಂದ್ರೆ ಏನು ಹೇಳಾಕ್ ಒಲ್ ನಾನು ಅಂತಂದ. ಹಿಂಗಾದ್ರೆ ಹೆಂಗೆ ಜೀವನ ಮಾಡೋದು ನಾನು, ಯಾವ ಔಷಧ ಹತ್ತುವಲ್ಲು ನನಗೆ, ಏನ್ರಿ ಇದು ಅಂದ. ಹಂಗಾರ ತಮ್ಮ ಸ್ಕ್ಯಾನ್ ಮಾಡಿಸ್ಬಿಡು ಬರೋಬ್ಬರಿ, ಹೊಟ್ಟೆಗೆ ಏನೈತಿ ನೋಡುನು, ಸ್ಕ್ಯಾನ್ ಮಾಡಿಸು ಅಂದರು. ಆವಾಗ ಅವ ಹೋಗಿ ಸ್ಕ್ಯಾನ್ ಮಾಡಿಸ್ಕೊಂಡು ಬಂದ, ಸಾವಿರಾರು ರೂಪಾಯಿ ಖರ್ಚು ಮಾಡಿ ರಿಪೋರ್ಟ್ ಬಂತು, ತಗೊಂಡ್ರು. ಡಾಕ್ಟರ್ ನೋಡಿದ್ರು, ತಮ್ಮ ಏನೇನೂ ಇಲ್ಲ ಅಂದ್ರು ಅವರು. ರಿಪೋರ್ಟ್ನಾಗ ಏನೂ ಬಂದೇ ಇಲ್ಲ, ಹೊಟ್ಟಿದೆಲ್ಲ ಸ್ಕ್ಯಾನ್ ಆಗೈತೆ ಖರೆ, ಆದ್ರೆ ಅದ್ರಾಗ ಏನೂ ಹೊಂಟಿಲ್ ತಮ್ಮ, ಆರಾಮ ಐತಲ್ಲೋ ಅಂದ್ರು. ನನಗೆ ಆರಾಮಿಲ್ಲಲ್ರಿ ಡಾಕ್ಟರ್, ಏನು ಮಾಡಲಿ ನಾನು, ರಿಪೋರ್ಟ್ನಾಗ ಏನೂ ಇಲ್ಲ. ಎಲ್ಲ ಬಿಟ್ರು ಔಷಧ ಪೌಷಧ. ಮನೆ ಕಡೆ ಎಲ್ಲ ಆರಾಮೈತೆ ಅಂತಮ್ಮ ಅಂದ್ರು. ಆರಾಮೈತಲ್ರಿ ಅಂದ. ಮಕ್ಕಳ ಮರಿ ಅವರು ಅದಾರ್ರಿ, ಆರಾಮ್ ಅದಾರ್ರಿ. ಮದುವೆಗಿದೆ ಮಾಡೀನ್ರಿ ಎಲ್ಲ, ಅವರು ಭಾಳ ದುಡ್ಕೊಂಡು ಮಾಡ್ಕೊಂಡು ಚಲೋ ಅದಾರ್ರಿ. ನಿಮ್ಮ ಹೆಂಡ್ತಿ ನೀವು ಆರಾಮದೀವ್ರಿ, ಭಾಳ ಕಾಳಜಿವಂತ ಹೆಣ್ಮಗಳ್ರಿ, ಅಗದಿ ಚಂದ ನಡ್ದದ. ಮತ್ತೇನು ನಾನು ದುಡ್ದೀನಿ ಅವನು ದುಡ್ದಾನ ಖರೆ, ನನಗಿಂತೂ ಭಾಳ ಬೆಳೆದಾನವ.
ನಂದು ಒಂದ ಮನಿ, ಅವ ಮನಿ ಮ್ಯಾಗ ಮನಿ ಹಾಕ್ಸಾನ. ಏನು ಎಲ್ಲಿಂದ ತರ್ತಾನೋ ರೊಕ್ಕ, ಏನು ಮಾಡಕತ್ತಾನೋ ಒಂದು ತಿಳಿವಲ್ದು. ಏನು ಅವಂಗ ಗಡಿಗೆ ಹೆತ್ತೈತೋ, ಏನ ಆ ಕಡೆ ಬೀಗರ ಕಡೆಯಿಂದ ಏನಾರ ಜಗ್ಗ ಕೊಟ್ಟು ಕಳಿಸ್ಯಾರೋ, ಅವ ಏನಾರ ಮಾಡಕತ್ತಾನೋ ಒಂದು ತಿಳಿವಲ್ದು ನನಗೆ. ಏನ್ರಿ ನಾನು ಜೀವನದಾಗ ಕಟ್ಟಿಪಿಟ್ಟಿ ಬಿಟ್ಟು ಏನೆಲ್ಲ ಮಾಡ್ಬೇಕಂತೀನಿ, ಆಗವಲ್ದು ಖರೆ. ಏನು ಬಯಸವದಾನವ? ಏನೇನು ಇಲ್ಲ. ನಮ್ಮಿಂದ ಅವಂಗೇನು ಬೇಕಾಗೈತೆ ದೇವರಿಗೆ? ಹಾಗಾಗಿ ಇಂಥವೆಲ್ಲ ವಿನಾಕಾರಣ ವಿಪರೀತ ಭಾವನೆಗಳನ್ನಿಟ್ಟುಕೊಂಡು ಒದ್ದಾಡೋರು ನಾವು, ಮತ್ತೆ ದೇವರನ್ನು ಬೈದರೆ ಉಪಯೋಗ ಇಲ್ಲ. ಅದಕ್ಕೆ ನಮ್ಮ ಜೀವನವನ್ನು ನಾವು ತಿಳಿದು ಬದುಕಬೇಕು ಅನ್ನುವಂಥ ವಿಚಾರವನ್ನು ಶರಣರು ಹೇಳ್ತಾ ಬರ್ತಾರ ಅನ್ನುವಂಥದ್ದು. ಅದಕ್ಕೆ ಕಾಯ ಅನ್ನಂಗಲ್ ನೋಡ್ರಿ ಅನ್ನೋರು ನಾವು ಸಿಗಬೋದು ನಾಲ್ಕು ಮಂದಿ, ಆದ್ರೆ ಬ್ಯಾಡ ಅನ್ನೋರು ಎದಾರಂದ್ರೆ ಇಲ್ಲ. ಅದಕ್ಕೆ ಏನಪ್ಪಾ ಅಂತಂದ್ರೆ ಬೇಕು ಬೇಡ ಎನ್ನೆನಯ್ಯ ಎರಡು ಅನ್ನೋದು ಬ್ಯಾಡ.